Hi hello welcome back to Chaithra all in one vlog. ಎಲ್ರಿಗೂ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ vlog ಬಂದು ವರಮಹಾಲಕ್ಷ್ಮಿ ಹಬ್ಬದ cleaning vlog. So full kitchen cleaning ತುಂಬಾ ಗಲೀಜಾಗಿದ್ದರಿಂದ ಮತ್ತು ಟೈಮ್ ಇಲ್ಲದೇ ಇರೋ ಕಾರಣ ಲಾಸ್ಟ್ ಲಾಸ್ಟ್ ಎಂಡಿಂಗಲ್ಲಿ ಕ್ಲೀನಿಂಗ್ ಮಾಡ್ಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು ಒನ್ ಡೇ ರಜಾ ಹಾಕ್ಬಿಟ್ಟು ನಾನು ಕಿಚನ್ ಕ್ಲೀನ್ ಮಾಡ್ಕೊಳ್ತಾ ಇದ್ದೇನೆ. ಸೊ ಅಮ್ಮ ಬಂದಿದ್ದಾರೆ ಹೆಲ್ಪ್ ಮಾಡೋದಕ್ಕೆ ಅಂತ ಹೇಳಿ. ಆಂಟಿಗೆ, ಕೆಲಸದ ಆಂಟಿಗೆ ಸ್ವಲ್ಪ ಹೊರಗಡೆ ಕೆಲಸ ಇತ್ತು, ಹಾಗಾಗಿ ಮಾಡೋಕ್ಕಾಗಲಿಲ್ಲ ಅಂತ ಹೇಳಿದ್ರು. ನೋಡಿ ಫುಲ್ಲು ಮೆಸ್ಸಿಯಾಗಿದೆ, ಎಲ್ಲ ಹರಡ್ಕೊಂಬಿಟ್ಟಿದ್ದೀನಿ. ಸೊ ಎಲ್ಲ ಒಂದೊಂದಾಗಿ ತಗ್ತಾ ತೆಗಿತಾ ತೆಗಿತಾ ಮತ್ತು ಮೊದಲಿಂದ ಫ್ರಿಜ್ಜಿಂದ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಫ್ರಿಜ್ನ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೊ ಆಲ್ರೆಡಿ ದಿನಸಿ ಬಾಕ್ಸ್ನೆಲ್ಲ ನೈಟೇ ನಾನು ವಾಶ್ ಮಾಡಿ ಇಟ್ಕೊಂಡಿದ್ದೆ. ಸೊ ಇವಾಗ ಒಂದು ಸ್ವಲ್ಪ ಲೈಟಾಗಿ ಕೆಲವೊಂದೆಲ್ಲ ವಾಷಿಂಗ್ ಎಲ್ಲ ಇತ್ತು, ಅದನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಫ್ರಿಜ್ನೆಲ್ಲ ನೀಟಾಗಿ ಉಜ್ಜಿ, ತುಂಬಾ ಗಲೀಜಾಗಿತ್ತು. ಮಕ್ಕಳು ಬರೋದು ಸ್ಕೂಲಿಂದ ಎಲ್ಲ ಓಪನ್ ಮಾಡೋದು ಮತ್ತು ಏನಾದ್ರು ಚೆಲ್ಲೋದು ಎಲ್ಲ ಮಾಡಿದರು. ಆಗಾಗ ಕ್ಲೀನ್ ಮಾಡ್ಕೊಳ್ತಿರ್ತೀನಿ, ಬಟ್ ಆದ್ರೂ ತುಂಬಾ ಗಲೀಜಾಗುತ್ತೆ. ಸೊ ಡೈಲಿ ಅಡುಗೆ ಮಾಡೋದ್ರಿಂದ ನಾವು ನೀರಿನ ಕೈಲೆಲ್ಲ ಮುಟ್ಬಿಡ್ತೀವಲ್ವ, ಸೊ ಹಾಗಾಗಿ ಹಾಗಾಗಿ ಆವಾಗವಾಗ ಎಲ್ಲ ಕ್ಲೀನ್ ಮಾಡ್ಕೊಬೇಕಾಗುತ್ತೆ. ಫ್ರಿಜ್ನೆಲ್ಲ ತುಂಬ ದಿವಸ ಏನಾಗಿರಲಿಲ್ಲ, ರೀಸೆಂಟಾಗಿ ಯುಗಾದಿ ಹಬ್ಬದ ಟೈಮಲ್ಲಿ ನಾನು ಕ್ಲೀನ್ ಮಾಡ್ಕೊಂಡಿದ್ದೆ. ಸೊ ಇವಾಗ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಅವಾಗ ಮಧ್ಯ ಮಧ್ಯದಲ್ಲಿ ಕ್ಲೀನ್ ಮಾಡ್ಕೊಳ್ಳೋಣ ಅಂದರೆ ನಾನು ಮನೇಲಿರೋದಿಲ್ಲ. ಸೊ ಹಾಗಾಗಿ ಎಲ್ಲ ಒಂದೇ ಟೈಮಲ್ಲಿ ಮಾಡೋದಕ್ಕೂ ಆಗೋದ ಆಗೋದಿಲ್ಲ. ಸ್ವಲ್ಪ ಸ್ವಲ್ಪ ಯಾವಾಗ ಟೈಮ್ ಇರುತ್ತೋ ಆ ಟೈಮಲ್ಲಿ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ಳೋಣ ಅಂದ್ರೂ ಟೈಮ್ ಇರೋದಿಲ್ಲ. ಓಕೆ ಅಂತಂದ್ಬಿಟ್ಟು ಇವಾಗ ಹಬ್ಬ ಇನ್ನು ತ್ರೀ ಡೇಸ್ ಫೋರ್ ಡೇಸ್ ಇದ್ದಾಗ ಕ್ಲೀನ್ ಮಾಡಿಕೊಂಡ್ರೆ ಸ್ವಲ್ಪ ನೀಟಾಗಿರುತ್ತೆ ಮನೆ. ಮತ್ತು ಹಬ್ಬಕ್ಕಿಂತ ಮುಂಚೆನೇ ಕ್ಲೀನ್ ಮಾಡಿಕೊಂಡ್ರೆ ಅಷ್ಟು ಚೆನ್ನಾಗೂ ಅನಿಸೋದಿಲ್ಲ, ಏನು ಕ್ಲೀನ್ ಮಾಡಿದ್ದೀವಿ ಅಂತಲೂ ಕೂಡ ನನಗೆ ಸ್ಯಾಟಿಸ್ಫ್ಯಾಕ್ಷನ್ನೇ ಇರೋದಿಲ್ಲ. ಹಾಗಾಗಿ ಹಬ್ಬ ಹತ್ರ ಇದ್ದಾಗಲೇ ನಾನು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ ನನ್ನ ಗೋಡೆ ಎಲ್ಲನೂ ನೀಟಾಗಿ ವಾಶ್ ಮಾಡ್ತಾಯಿದ್ದೆ. ಸೊ ಫುಲ್ಲು ಕ್ಲೀನ್ ಎಲ್ಲ ಮಾಡಿದ್ಮೇಲೆ ಎಲ್ಲನೂ ಅರೇಂಜ್ ಮಾಡಿ ಇಟ್ಟೆ. ಇಟ್ಟಾದಮೇಲೆ ನೋಡಿ ಈ ಥರ ಕ್ಲಿಪ್ಸ್ ಎಲ್ಲ ಸಿಗುತ್ತೆ ಆನ್ಲೈನಲ್ಲಿ ನಿಮಗೆ. ಬೇಕಿದ್ರೆ ನೀವು ಆನ್ಲೈನಲ್ಲಿ ಕೂಡ ಬೈ ಮಾಡ್ಬೋದು ಈ ಥರ ಕ್ಲಿಪ್ಸ್ನೆಲ್ಲ. ನಾವು ಯಾವುದೇ ರೀತಿ ಪಾಕೆಟ್ಸ್ನೆಲ್ಲ ಓಪನ್ ಮಾಡಿಟ್ಟರೆ ಅದನ್ನು ಕ್ಲೋಸ್ ಮಾಡೋದಕ್ಕೆ ಅಂತಲೇ ಈ ಥರ ಕ್ಲಿಪ್ಸು. ಸೊ ತುಂಬ ಯೂಸ್ಫುಲ್ ಇದೆ ಈ ಥರ ಕ್ಲಿಪ್ಸಲ್ಲಿ. ನಾನು ಈ ಥರ ಎಲ್ಲ ಕ್ಲಿಪ್ಸೆಲ್ಲ ಹಾಕಿ ನೀಟಾಗೆಲ್ಲ ಸ್ಟೋರ್ ಮಾಡಿಟ್ಟೆ. ಕೆಲವೊಂದಕ್ಕೆಲ್ಲ ಬೊ ಕಾಳುಗಳೆಲ್ಲ ನಾನು ಯೂಶ್ವಲಿ ಈ ಐಸ್ ಕೂಲರ್ ಹತ್ರನೇ ಇಡೋದು, ಯಾಕೆಂದರೆ ಕಾಳೆಲ್ಲ ಸ್ವಲ್ಪ ಹಾಳಾಗ್ಬಿಡುತ್ತಲ್ಲ, ಸೊ ಹಾಗಾಗಿ. ಸೊ ಇಲ್ಲಿ ನಾನು ಫ್ರಿಜ್ಗೆ ಸ್ಮೆಲ್ ಬರಬಾರ್ದು ಅಂತ ಹೇಳಿಬಿಟ್ಟು ಇದೊಂದು ಟಿಪ್ಸ್ ಫಾಲೋ ಮಾಡ್ತೀನಿ, ತುಂಬಾ ಯೂಸ್ಫುಲ್ಲು. ಫ್ರಿಜ್ಜಲ್ಲಿ ಯಾವುದೇ ರೀತಿಯ ಬ್ಯಾಡ್ ಸ್ಮೆಲ್ಲೆಲ್ಲ ಇತ್ತು ಅಂದರೆ ಒಂದು ಆಲೂಗೆಡ್ಡೆನ ತೊಗೊಂಡು ಸ್ಲೈಸ್ ಥರ ಮಾಡಿ ಕಟ್ ಮಾಡಿ ನೀಟಾಗಿ ನಮಗೆ ಒಂದೊಂದು ಸ್ಟೆಪ್ಪಲ್ಲೂ ನೀವು ಇಟ್ಕೊಂಡು ಬಂದರೆ ಸೊ ಅದೆಲ್ಲ ಆ ಸ್ಮೆಲ್ಲು ಒಂಥರ ಬ್ಯಾಡ್ ಸ್ಮೆಲ್ಸು ಎಲ್ಲ ಇರುತ್ತಲ್ಲ, ಸೊ ಅದನ್ನೆಲ್ಲ ನೀಟಾಗಿ ಅಬ್ಸರ್ವ್ ಮಾಡುತ್ತೆ. ಒಮ್ಮೆ ನೀವು ಕೂಡ ಟ್ರೈ ಮಾಡಿ ನೋಡಿ, ಸೊ ಒಳ್ಳೆ ರಿಸಲ್ಟ್ ಬರುತ್ತೆ. ನಾನು ಇದನ್ನು ತುಂಬ ದಿವಸದಿಂದನೂ ಮಾಡ್ತಿದ್ದೀನಿ. ಮತ್ತು ಆ ಸ್ಲೈಸಸ್ನ ಮತ್ತೆ ರಿಟರ್ನು ಎಸ್ಬಿಡ್ಬೇಕಾಗುತ್ತೆ, ಅದನ್ನು ಮತ್ತೆ ಯೂಸ್ ಮಾಡಬೇಕಾಗಿರೋ ಅವಶ್ಯಕತೆ ಇರೋದಿಲ್ಲ. ಇಲ್ಲಿ ಮೇಲ್ಗಡೆ ಕಬೋರ್ಡ್ಸ್ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಯೂಶ್ವಲಿ ನಾನು ಕಬೋರ್ಡ್ಸ್ ಎಲ್ಲ ತುಂಬಾ ಏನು ಅಷ್ಟು ಐಟಮ್ಸ್ ಎಲ್ಲ ಏನು ಇಟ್ಕೊಂಡಿಲ್ಲ, ಮತ್ತು ಯಾವುದು ನಾನು ಅದನ್ನು ಯೂಸೇ ಮಾಡೋದಿಲ್ಲ, ಎಲ್ಲ ಹಂಗೆ ಸ್ಟೋರ್ ಮಾಡಿಟ್ಟಿರೋವಂಥದ್ದು. ಈಗ ಮೊದಲಾಗೆ ಯಾವುದೇ ರೀತಿ ಪಾತ್ರೆಗಳನ್ನಾಗಲಿ ಯೂಸ್ ಮಾಡೋದು ಹಬ್ಬದ ಟೈಮಲ್ಲಿ ಎಲ್ಲ ಏನಾದ್ರು ಫಂಕ್ಷನ್ ಮಾಡಿದ್ರೆ ಎಲ್ಲ ಹೊರಗಡೆನೇ ಹೋಟೆಲಿಂದ ತರಿಸೋದ್ರಿಂದ ಯಾವುದೂ ಅಷ್ಟು ಯೂಸ್ಫುಲ್ಲೇ ಆಗೋದಿಲ್ಲ. ಸೊ ಹಾಗಾಗಿ ನಾನು ತುಂಬ ಏನು ಜಾಸ್ತಿ ಏನು ಮಡಿಕೊಂಡಿಲ್ಲ, ಸಿಂಪಲಾಗಿ ಮಡಿಕೊಂಡಿದ್ದೀನಿ. ತುಂಬ ಜಾಸ್ತಿ ಇದ್ದರೆ ಎಲ್ಲ ತೊಳೆಯೋದಕ್ಕೆ ಈ ಥರ ಹಬ್ಬಗಳೆಲ್ಲ ಬಂದಾಗ ಎಲ್ಲ ವಾಶ್ ಮಾಡೋದಕ್ಕೆ ತುಂಬಾ ಕಷ್ಟ ಆಗುತ್ತೆ ಅಂತ ಹೇಳಿಬಿಟ್ಟು ಸ್ವಲ್ಪ ಸ್ವಲ್ಪನೇ ನಾನು ಇಟ್ಕೊಂಡಿರೋದು. ಕೆಲವೊಂದು ಐಟಮ್ಸ್ ಮಾತ್ರ ಡೈಲಿ ಯೂಸ್ ಮಾಡೋವಂಥವು ಕೆಳಗಡೆ ಇಟ್ಕೊಂಡಿದ್ದೀನಿ. ಇದು ಯೂಸೇ ಮಾಡೋದಿಲ್ಲ, ಒಂದು ವರ್ಷ ಅಲ್ಲ ಎರಡು ವರ್ಷ ಆದರೂ ನಾವು ಯೂಸ್ ಮಾಡೋಲ್ಲ. ಹಾಗಾಗಿ ಸುಮ್ಮನೆ ಎಲ್ಲ ಮೇಲಕ್ಕೆಲ್ಲ ಡಂಪ್ ಮಾಡಿ ಇಟ್ಬಿಟ್ಟಿದ್ದೀನಿ. ಸೊ ಇಷ್ಟು ನೀಟಾಗಿತ್ತು, ಎಲ್ಲ ನೀಟಾಗಿ ಬಾಕ್ಸ್ ಎಲ್ಲ ಹಾಕಿಟ್ಬಿಟ್ಟಿದ್ದೀನಿ, ಸ್ಟೋರಿ ಸ್ಟೋರೇಜ್ ಬಾಕ್ಸ್ ಥರ. ಸೊ ತುಂಬಾ ಗಲೀಜೇನು ಆಗಿರಲಿಲ್ಲ. ಸೊ ಕೆಳಗಡೆ ಮಾತ್ರ ಗಲೀಜಾಗಿತ್ತು. ಸೊ ಕೆಳಗಡೆ ಎಲ್ಲ ನೀಟಾಗಿ ತೆಗ್ದು ಎಲ್ಲ ನೀಟಾಗಿ ಜೋಡಿಸ್ಕೊಂಡೆ, ಎಲ್ಲ ಕ್ಲೀನ್ ಮಾಡಿಕೊಂಡೆ. ಸೊ ಕೆಲವೊಂದು ಇಲ್ಲಿ ಸ್ವಲ್ಪ ಕೆಳಗಡೆನೇ ತುಂಬ ಗಲೀಜಾಗೋದು, ಅದನ್ನೆಲ್ಲ ನೀಟಾಗಿ ಉಜ್ಜಿ. ಸೊ ಕಬೋರ್ಡ್ಸ್ ಎಲ್ಲ ನಮ್ಮ ಮನೇಲಿ ಸ್ಕ್ರಬ್ಬಿಂಗ್ ಮಾಡಿ ಉಜ್ಜಿದ್ರೂ ಏನೂ ಆಗೋದಿಲ್ಲ, ತುಂಬಾ ಮ್ಯಾಟ್ ಫಿನಿಶಿಂಗ್ ಇರೋದ್ರಿಂದ ಜಾಸ್ತಿ ತುಂಬ ಡೀಪಾಗಿ ಸ್ಕ್ರಬ್ ಮಾಡೋ ಅಂಥ ಅವಶ್ಯಕತೆ ಇಲ್ಲ. ಸ್ವಲ್ಪ ಲೈಟಾಗಿ ಸ್ಕ್ರಬ್ಬಿಂಗ್ ಮಾಡಿಬಿಟ್ಟು ಮಾಡಿದ್ರೆ ಸಾಕು, ನೀಟಾಗೆಲ್ಲ ಗಲೀಜು ಮತ್ತು ಎಣ್ಣೆ ಜಿಡ್ಡು ಎಲ್ಲ ಹೋಗ್ಬಿಡುತ್ತೆ. ಮಾತಾಡಿದೆ
ನಾನು ಇವತ್ತು ಬಂದು ನೀ ಕೆಲಸ ಅದಕ್ಕೆ.
ಕೆಲಸ ಮಾಡಕ್ಕೆ ಬಂದಿದ್ಯಾ? ಸ್ಕೂಲಿಂದ ಮುಗಿಸ್ಕೊಂಬಂದ ಕೆಲಸನಾ?
ಹಾಂ,
ಹ್ಞೂ
ಅಮ್ಮ ದಿಶಾ ನೋಗಮೇತ್ ಕೊಟ್ಟಿಲ್ಲ.
ಕೊಡ್ಲಿಲ್ವಾ? ಮತ್ತು ಮ್ಯಾಮ್ ಸರ್ ಬೈದ್ರಾ?
ಬೈದಿಲ್ಲ, ಕೊಟ್ಟಿಲ್ಲ.
ಹೊಡೆಯೋಕೆ ಹೇಳ್ಬೇಕಾಗಿತ್ತಲ್ಲ.
ನೋಡ್, ಕೊಟ್ಟಿಲ್ಲ ಅದು. ಅಮ್ಮ.
ಸೊ ಫೈನಲಿ ಇದು ಚಿಮ್ನಿ ಮತ್ತು ಚಿಮ್ನಿ ಪಕ್ಕದಲ್ಲಿರುವಂಥ ವಿಂಡೋನ ಕ್ಲೀನ್ ಮಾಡೋವಂಥದ್ದು. ಸೊ ಇದಂತೂ ತುಂಬಾ ಟೈಮ್ ತೊಗೊಳುತ್ತೆ. ಹಾಗಾಗಿ ಇದನ್ನು ಲಾಸ್ಟಲ್ಲಿ ಕ್ಲೀನಿಂಗ್ ಮಾಡೋಣ ಅಂತ ಹೇಳಿಬಿಟ್ಟು ಲಾಸ್ಟಲ್ಲಿ ಕ್ಲೀನ್ ಮಾಡ್ತಾಯಿದ್ದೆ. ನನಗೆ ಸ್ವಲ್ಪ ಶೋಲ್ಡರ್ ಪೇಯ್ನ್ ಇರೋದ್ರಿಂದ ತುಂಬಾ ಡೀಪಾಗಿ ಕ್ಲೀನ್ ಮಾಡೋದಕ್ಕೆ ಕಷ್ಟ ಆಗುತ್ತೆ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಅಮ್ಮನ ಕರೆಸ್ಕೊಂಡಿದ್ದು. ಅಮ್ಮನೂ ಕೆಲವೊಂದೆಲ್ಲ ನೀಟಾಗೆಲ್ಲ ಕ ಪಾತ್ರೆಗಳೆಲ್ಲ ತೊಳೆದು ಕೊಟ್ಟರು. ನಾನೆಲ್ಲ ನೀಟಾಗೆಲ್ಲ ಸ್ಕ್ರಬ್ಬಿಂಗ್ ಮಾಡಿಕೊಂಡು ನೀಟಾಗೆಲ್ಲ ವಾಶ್ ಮಾಡಿ ಫುಲ್ಲು ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಸೊ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಕ್ಲೀನ್ ಮಾಡಿಕೊಂಡೆ. ಯೂಶ್ವಲಿ ನಾನು ಇನ್ನೂ ಡೀಪಾಗಿ ಕ್ಲೀನ್ ಮಾಡ್ತೀನಿ, ಬಟ್ ಇನ್ನು ಇದು ಸ್ವಲ್ಪ ಕಡಿಮೆನೇ ಅಂತ ಹೇಳ್ಬೋದು. ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ ಅಂದರೆ ಮತ್ತೆ ಮತ್ತೆ ಕ್ಲೀನ್ ಮಾಡ್ತಲೇ ಇರ್ತೀನಿ. ಸೊ ಟೈಮ್ ಇಲ್ಲ ಇರೋದಿಲ್ವಲ್ಲ, ಹಾಗಾಗಿ ಎಷ್ಟು ಕ್ಲೀನ್ ಮಾಡೋಕ್ಕಾಗುತ್ತೋ ಅಷ್ಟು ಕ್ಲೀನ್ ಮಾಡಿಕೊಂಡು ಎಲ್ಲ ನೀಟಾಗಿ ಕ್ಲೀನ್ ಮಾಡಿದೆ. ಸೊ ಕಿಚನ್ನೇ ತುಂಬ ಒಂದು ಡೇ ಫುಲ್ಲು ಕಿಚನ್ನೇ ತೊಗೊಳ್ತು. ಅದೇ ಬೇರೆ ಕೆಲಸ ಎಲ್ಲ ಬೇಗ ಬೇಗನೆ ಮುಗ್ದೋದ್ವು. ಇದು ಚಿಮ್ನಿ ಅಂತೂ ಕ್ಲೀನ್ ಮಾಡೋಷ್ಟೊತ್ತಿಗೆ ತುಂಬಾ ಸಾಕಾಗೋಗುತ್ತೆ. ನಾನು ಸಿಫು ಮತ್ತು ಆನ್ಲೈನಲ್ಲಿ ಕೆಲವೊಂದು ಈ ಥರ ಚಿಮ್ನಿ ಕ್ಲೀನ್ ಮಾಡೋದಕ್ಕೆ ಅಂತಲೇ ಪ್ರಾಡಕ್ಟ್ನ ಬುಕ್ ಮಾಡಿದ್ದೆ. ಸೊ ಅದರಿಂದ ನಾನು ಕ್ಲೀನ್ ಮಾಡಿದ್ದು. ಸಿಫಲ್ಲಿ ಮತ್ತು ಲೈಝಾಲು ಆ ಥರದ್ದೆಲ್ಲ ಬರುತ್ತೆ. ಈ ಥರ ಕಿಚನಲ್ಲಿ ಈ ಥರ ಚಿಮ್ನಿ ಇರೋರು ಇದನ್ನು ಯೂಸ್ ಮಾಡಿದ್ರೆ ತುಂಬಾ ಬೇಗನೆ ಕ್ಲೀನ್ ಮಾಡ್ಕೋಬೋದು. ಸೊ ಫ್ರೆಂಡ್ಸ್, ನಾನಿಲ್ಲಿ ಒಂದು ನಿಮಗೆ ಈ ಥರ ತೋರಿಸ್ತಾ ಇದ್ದೀನಿ ನೋಡಿ, ನಮ್ಮ ಮನೆ ವುಡ್ಡು, ಕಿಚನಲ್ಲಿ ವುಡ್ಡು ಯಾವ ರೀತಿ ಈ ಥರ ಆಗಿದೆ.
ಅಂದ್ರೆ ವುಡ್ಡು ನೆಂದೋಗ್ಬಿಟ್ಟಿದೆಲ್ಲ.
ಇದಾಗೋದಕ್ಕೆ ಕಾರಣ ಏನು ಅಂತಂದರೆ ಸಿಂಕಲ್ಲಿ ನಾವು ಮಾಡಿಸಿರೋ ಅಂಥ ಒಂದು ವುಡ್ ವರ್ಕು. ಸೊ ಈ ಥರ ದಯವಿಟ್ಟು ಯಾವುದೇ ಕಾರಣಕ್ಕೂ ಮಾಡಿಸ್ಬೇಡಿ. ಸೊ ಯಾವುದೇ ರೀತಿಯಾದರೂ ಕಲ್ಲಿಂದು ಮಾತ್ರ ನೀವು ಸಿಂಕ್ ಹಾಕಿಸ್ಕೊಳ್ಳಿ, ಫೈಬರ್ದಾಗಲಿ ಆ ಥರ ಎಲ್ಲ ಯಾವುದು ಹಾಕಿಸ್ಕೊಬೇಡಿ.
ಈ ತರ ಮಾಡಿಸ್ಲೇಬಾರ್ದಮ್ಮ ಈ ತರ ಅಕಸ್ಮಾತ್ ಹತ್ರ ಪ್ಲೇನ್ ಇರ್ಬೇಕು. ಇವಾಗ ನಿಮ್ಮನೇಲಿ ಮಾಡ್ಸಿಲ್ಲ, ಅದೇ ನಾವ್ ಅಲರ್ಟ್ ಆಗಿದ್ದಲ್ಲಿ ನಾ ಮಾಡ್ಸಿಲ್ಲ ನೋಡು.
ನೋಡಿ, ಆದ್ ನಾವು ಫೈಬರ್ದು ಹಾಕಿಸ್ಕೊಂಡಿದ್ದು. ಇದು ಟೆನ್ ಇಯರ್ಸ್ ಬ್ಯಾಕ್ ನನ್ನ ಫೈಬರ್ ಬಂದಿದ್ದು.
ಹಾ, ಈ ತರ ಮಾಡ್ಸಿದ್ರೆ ಇದಕ್ಕೆ ಅದು.
ಸೊ ನಾನು ಫೈಬರ್ದು ಹಾಕಿಸ್ಕೊಂಡಿದ್ದೆ. ಬಟ್ ಇದು ಲೀಕಾಗಿ, ನೀರು ಲೀಕಾಗಿ
ಅವನೇನ್ ಮಾಡ್ದ ಗೊತ್ತಾ? ಗೋಡೆಗೂ ಹುಟ್ಟೊಡ್ದ, ಕೆಳಗಡೆಗೂ, ಕೆಳಗಡೆ ಸಿಮೆಂಟ್ ಐತೆ, ಅದಕ್ಕೂ ಹುಟ್ಟೊಡ್ದ.
ಅದು ತುಂಬಾ ಎಲ್ಲ ವೈಟ್ ಸಿಮೆಂಟ್ ಎಲ್ಲ ಬಿಟ್ಕೊಂಡ್ರೆ ಈ ಥರ ನೀರೆಲ್ಲ ವುಡ್ಗೆಲ್ಲ ಲೀಕಾಗಿ ಲೀಕಾಗಿ ಸುಮಾರು ಒಂದು ಫೈವ್ ಇಯರ್ಸು ಏನೂ ಆಗಲಿಲ್ಲ.
ಹಾ, ಹೊಡ್ದ ಅದಕ್ಕೂ. ಅದೆಲ್ಲ ಏನಾಗಿಲ್ಲ, ಈ ಸಿಂಕ್ ಪಕ್ಕ ನೀರೆಲ್ಲ ಲೀಕ್ ಆಗಿ ಆಗಿ ಹಿಂಗಾಗಿತ್ತು.
ಫೈವ್ ಇಯರ್ಸ್ ಆದಮೇಲೆ ನನಗೆ ಇದ್ರ ಎಫೆಕ್ಟ್ ಗೊತ್ತಾಗಿತ್ತು, ತುಂಬಾ ಬೇಜಾರಾಯಿತು.
ಹ್ಮ್
ಹಾಗಾಗಿ ಇದಕ್ಕೆ ಏನಾದರೂ ಆಲ್ಟ್ರೇಷನ್ ಮಾಡಿಸೋಣ ಅಂತ ಅಂದ್ಕೊಂಡ್ರೆ, ಬಟ್ ಇದು ಸ್ವಲ್ಪ ದಿವಸ ಎಲ್ಲ ಇದೆಲ್ಲ ಡ್ರೈ ಆಗಿಬಿಡಲಿ ಅಂತ ಹೇಳ್ಬಿಟ್ಟು ಬಿಟ್ಟಿದ್ದೆ.
ಇನ್ನು ಮತ್ತೆ ಇದೆಲ್ಲ ತೆಗಿಸ್ಬೇಕು. ಆ ಮೇಲ್ಗಡೆ ಹುಟ್ಟು ಪಕ್ಕದ ಹುಟ್ಟೆಲ್ಲ ಏನೂ ಆಗಿಲ್ಲ. ಕೆಳಗಡೆ
ಸೊ ಇವಾಗೆಲ್ಲ ಡ್ರೈ ಆಗಿದೆ, ಇದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ತಾಯಿದ್ದೀನಿ.
ಹತ್ತು ಸಾವಿರ ರೂಪಾಯಿ
ಸೊ ಒಂದು ಸಿಂಕ್ ಹತ್ರ ನೀರು ಹೋಗೋ ಅಂಥ ಜಾಗದಲ್ಲಿ ಪ್ಲೈನ್ ಆಲ್ರೆಡಿ ಅದು ನಾವೆಲ್ಲ ತೆಗೆದುಬಿಟ್ಟಿದ್ದೀವಿ ಅದನ್ನು.
ಹತ್ತು ಸಾವಿರ ರೂಪಾಯಿ ಫುಲ್ ಕಿತ್ತೆಸ್ತು ಅದನ್ನ. ಮತ್ತೆ ಆ ನೀರೆಲ್ಲ ಹೆಂಗಮ್ಮ ಅದನ್ನ.
ಸೊ ನೋಡಿ ಯಾವ ರೀತಿ ಆಗಿದೆ ಅಂತ ಹೇಳ್ಬಿಟ್ಟು ಆ ವಾಟರ್ ಹೋಗೋ ಕನೆಕ್ಷನು ಕೂಡ ನಮಗೆ ಸರಿಯಾಗಿ ಮಾಡಿಕೊಟ್ಟಿಲ್ಲ. ಸೊ ಅದು ಫಿನಿಶಿಂಗ್ ಫುಲ್ಲು ನೀಟಾಗಿತ್ತು, ಬಟ್ ಅದು ನೀರೆಲ್ಲ ಹೋಗಿ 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 ಈ ಥರ ಫೈಬರ್ದು ನಿಜ ಹಾಕಿಸ್ಕೊಂಬೇಡಿ. ಈ ರೀತಿ ಫೈಬರ್ದೆಲ್ಲ ಹಾಕಿಸ್ಕೊಂಡ್ರೆ ವುಡ್ಡ ವುಡ್ಡಿಂದು ವರ್ಕೆಲ್ಲ ಇರುತ್ತಲ್ಲ, ಸೊ ಅದೆಲ್ಲ ಹಾಳಾಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನನ್ನ ಸಜೆಷನ್ ಹೇಳ್ತಾ ಇದ್ದೀನಿ, ಯಾವುದೇ ರೀತಿಯ ಸಿಂಕ್ ಆಗಲಿ ಕಲ್ಲಿಂದ ಮಾಡಿಸ್ಕೊಳ್ಳಿ ಅಂತ ಹೇಳ್ತಿದ್ದೀನಿ. ಸೊ ನೋಡಿ, ನಾನು ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಎಲ್ಲ ಒಂದೊಂದು ರ್ಯಾಕ್ ತೋರಿಸ್ತಾ ಇದ್ದೀನಿ, ಯಾವ ರೀತಿ ಎಲ್ಲ ಅರೇಂಜ್ ಮಾಡಿಟ್ಟಿದ್ದೀನಿ, ಯಾವ್ಯಾವ ಸಾಮಾನೆಲ್ಲ ಎಲ್ಲೆಲ್ಲಿ ಇಟ್ಟಿದ್ದೀನಿ ಅಂತ ಹೇಳಿಬಿಟ್ಟು ನಾನು ತೋರಿಸ್ತಾ ಇದ್ದೀನಿ. ಸೊ ನಾನು ಇಲ್ಲಿ ನೋಡಿ ಇಷ್ಟೇ ನಾನು ಇಟ್ಕೊಂಡಿರೋದು ಸಾಮಾನು. ಆದ್ರೂ ಅದನ್ನೆಲ್ಲ ತೆಗ್ದು ಕ್ಲೀನ್ ಮಾಡಿ ಇಟ್ಕೊಳ್ಳೋದಷ್ಟೊತ್ತಿಗೆ ಒಂದು ದಿನ ಫುಲ್ಲು ಬೇಕಾಗುತ್ತೆ. ಸೊ ಫೈನಲಿ ಕಿಚನ್ದು ಎಲ್ಲ ಕೆಲಸ ಮುಗೀತು. ಕಿಚನ್ದು ಡಿಪಾರ್ಟ್ಮೆಂಟು ನಾನು ಎಲ್ಲ ಮಾಡೋದ್ರಿಂದ ಸೊ ಫಸ್ಟ್ ಇದನ್ನೆಲ್ಲ ಮಾಡ್ಕೊಂಬಿಡೋಣ, ನಂತರ ರೂಮು ಎಲ್ಲ ಇರೋದನ್ನ ಹಸ್ಬೆಂಡ್ ಹತ್ರ ಕ್ಲೀನ್ ಮಾಡಿಸ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಇದೆಲ್ಲ ದಿನಸಿ ಸಾಮಾನೆಲ್ಲ ನೀಟಾಗಿ ಒಂದೊಂದೇ ಸ್ಟೋರ್ ಮಾಡಿಡ್ತಾ ಇದ್ದೀನಿ. ಸೊ ಈ ಹಬ್ಬದ ಟೈಮ್ಗಳಲ್ಲಿ ತುಂಬಾ ಕೆಲಸಗಳಿರುತ್ತೆ, ಹಾಗಾಗಿ ಇದನ್ನ ಕಿಚನ್ನ ಒಂದು ದಿವಸನೇ ತೊಗೊಳ್ತು ಅಂತಲೇ ಹೇಳ್ಬೋದು. ಇವತ್ತಿನ ನನ್ನ ವರಮಹಾಲಕ್ಷ್ಮಿ ಕಿಚನ್ ಕ್ಲೀನಿಂಗ್ vlog ಈ ಥರನೇ ಇತ್ತು ಅಂತ ಹೇಳ್ತಾ ಇಲ್ಲಿಗೆ ನನ್ನ ಈ vlogನ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ನೆಕ್ಸ್ಟ್ vlogನ ವಾಚ್ ಮಾಡಿ. ಸೆಕೆಂಡ್ vlog ಬರುತ್ತೆ. So thank you for watching.